ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರಗಳು. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ಈ ಮಕರ ಸಂಕ್ರಮಣ ಮುಗಿದ ನಂತರ ಈ ಉತ್ತರಾಯಣ ಪುಣ್ಯ ಕಾಲದಲ್ಲಿ ನಮಗೆ ಹಗಲಿನ ಸಮಯ ಜಾಸ್ತಿ ಇರುವುದು, ರಾತ್ರಿ ಸಮಯ ಕಮ್ಮಿಯಾಗುತ್ತಾ ಹೋಗುತ್ತೆ. ರಾತ್ರಿ ಅಂದ್ರೆ ಕತ್ತಲು, ಅಜ್ಞಾನಕ್ಕೆ, ನಿರಾಶೆಗೆ, ನಿರುತ್ಸಾಹಕ್ಕೆ, ಸೋಲ್ಗೆ ಪ್ರತೀಕವಾಗಿರುವಂತಹ ಕತ್ತಲಲ್ಲಿಂದ ಬೆಳಕಿನ ಕಡೆಗೆ ಆಲೋಚನೆಗಳನ್ನ ಎಂಬುವ ಬೆಳಕನ್ನ, ಅವಕಾಶಗಳೆಂಬುವ ಬೆಳಕನ್ನ, ಆಶೆಗಳು ಎಂಬುವ ಬೆಳಕನ್ನ ಕಷ್ಟದಿಂದ ನೀವು ನಿಷ್ಠೆಯಿಂದ ಶ್ರಮ ಒಡ್ಡಿ ಅದರನ್ನು ಸಾಧಿಸಬೇಕೆಂದು ಹೇಳುತ್ತಾ, ಈ ದಿನವು ನಾವು ದ್ವಾದಶ ರಾಶಿಗಳಲ್ಲಿ ಮತ್ತೊಂದು ರಾಶಿಯಾದಂತಹ ಕುಂಭರಾಶಿ ಜಾತಕರಿಗೆ ಈ ಮಕರ ಸಂಕ್ರಮಣ ಮುಗಿದ ನಂತರ ಯಾವ ವಿಧವಾದ ಶುಭ ಅಶುಭ ಫಲಿತಗಳು ಸಿಗಲಿವೆ, ಯಾವ ಯೋಗಗಳಿವೆ, ಯಾವ ಪರಿಹಾರವನ್ನು ಮಾಡಿಕೊಳ್ಳಬೇಕು ಅನ್ನುವ ವಿಷಯಗಳನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಕುಂಭರಾಶಿಯಲ್ಲಿ ಜನಿಸಿರುವಂತಹ ಜಾತಕರಿಗೆ ಸಾಡೆ ಸಾತಿನ ಅಂತ್ಯ ದಶೆಯಲ್ಲಿ ಅವರು ತಮ್ಮ ಜೀವನವನ್ನು ಸಾಗಿಸುತ್ತಾ ಇದ್ದಾರೆ. ಸಾಡೆ ಸಾತಿನ ಕೊನೆಯ ಭಾಗ ಶನಿ ಭಗವಾನ ಹೋಗ್ತಾ ಹೋಗ್ತಾ ಮತ್ತಷ್ಟು ಸಂಕಷ್ಟಗಳು, ಮನಸ್ತಾಪಗಳು ಕೊಡ್ತಾ ಹೋಗ್ತಾ ಇರ್ತಾರೆ. ಆ ಕಾರಣದಿಂದ ಭಯ ಬೇಡ. ಶನಿ ನಮಗೆ ಕರ್ಮಕಾರಕ. ನಮ್ಮ ಕರ್ಮದ ಮೇಲೆ, ಕಷ್ಟದ ಮೇಲೆ, ನಾವು ಮಾಡುವಂತಹ ಶ್ರಮದ ಮೇಲೆ ನಮಗೆ ಶನಿ ಭಗವಾನ ತನ್ನ ಅನುಗ್ರಹವನ್ನ ತೋರಿಸುತ್ತಾ ಇರ್ತಾರೆ. ಆ ಕಾರಣದಿಂದ ಭಯ ಬೀಳುವುದು ಬೇಡ. ಮುಖ್ಯವಾಗಿ ಈ ಸಂಕ್ರಾಂತಿ ಮುಗಿದ ಮೇಲೆ ಕುಂಭರಾಶಿಯವರಿಗೆ ನೀವು ಮುಖ್ಯವಾಗಿ ಇದು ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಬೇಕಾಗಿರುವಂತಹ ಸಮಯವಾಗಿರುತ್ತೆ. ಯಾರ ಬಗ್ಗೆನೋ ತಿಳ್ಕೊಳ್ತೀರಾ, ಯಾರ ಬಗ್ಗೆನೋ ಮಾತಾಡ್ತೀರಾ, ಯಾರ ಬಗ್ಗೆನೋ ಚರ್ಚೆ ಮಾಡ್ತೀರಾ. ಲೋಕದಲ್ಲಿ, ಸಮಾಜದಲ್ಲಿ, ವಿದೇಶಗಳಲ್ಲಿ ಯಾರ್ಯಾರ ಬಗ್ಗೆನೋ ನಾವು ಚರ್ಚೆ ಮಾಡ್ತಾ ಇರ್ತೀವಿ, ವಿವಾದಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ, ವಿಪತ್ಕರ ಪರಿಸ್ಥಿತಿಗಳ ಬಗ್ಗೆ ಮಾತಾಡ್ತಾ ಇರ್ತೀವಿ, ಪಕ್ಕದ ಸ್ನೇಹಿತರ ಬಗ್ಗೆ ಮಾತಾಡ್ತಾ ಇರ್ತೀವಿ, ಪಕ್ಕದ ಮನೆಯವರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದರೆ ಕುಂಭರಾಶಿಯವರು ಅವರನ್ನು ಅವರು ಹುಡುಕುವಂತಹ ಪ್ರಯತ್ನವನ್ನು ಮಾಡಬೇಕು. ನಾನು ಏನ್ ಮಾಡಿದೀನಿ ಇಷ್ಟುವರೆಗೆ, ಹೋದ ವರ್ಷ ಏನ್ ಮಾಡಿದೀನಿ, ಕಳೆದ 3 ವರ್ಷಗಳಿಂದ ನಾನು ಏನ್ ಮಾಡಿದೀನಿ, ಏನ್ ಸಾಧನೆ ಮಾಡಿದೀನಿ ಅಂತ ತಮ್ಮನ್ನ ತಾವು ಅನ್ವೇಷಣೆ ಮಾಡ್ಕೊಳ್ಳುವಂತಹ, ತಮ್ಮನ್ನ ತಾವು ಪ್ರಶ್ನೆ ಮಾಡ್ಕೊಳ್ಳುವಂತಹ ಸಮಯ ಈ 2025 ಆಗಿರುತ್ತೆ. ನಿಮಗಿರುವಂತಹ ಅಭ್ಯಾಸಗಳಾಗಿರ್ಬೋದು, ನೀವು ಇನ್ವಾಲ್ವ್ ಆಗಿರುವಂತಹ, ನೀವು ಬೆಳೆಸ್ಕೊಂಡಿರುವಂತಹ ಸಂಬಂಧಗಳಾಗಿರ್ಬೋದು, ನಿಮಗೆ ಸದ್ಯಕ್ಕೆ ಯಾವ ಪರಿಸ್ಥಿತಿಯಲ್ಲಿದ್ದೀರಾ, ನಿಮಗೆ ಅನುಕೂಲವಾಗ ನಿಮಗೆ ಈಗ ಎದುರಾಗ್ತಾ ಇರುವಂತಹ ಪರಿಸ್ಥಿತಿಗಳಾಗಿರ್ಬೋದು. ಈ ಅಭ್ಯಾಸ ನಮಗೆ ಅವಶ್ಯಕತೆಯಾ? ಈ ಸಂಬಂಧದಿಂದ ನಮಗೆ ಏನಾದ್ರೂ ಪ್ರಯೋಜನವಿದೆಯಾ? ಈ ಪರಿಸ್ಥಿತಿ ಹೀಗೆ ಇರುತ್ತಾ ಮತ್ತೆ ಚೇಂಜ್ ಆಗುತ್ತಾ ಅಂತ ಪುನಃ ಪರಿಶೀಲನಾ ಮಾಡ್ಕೋಬೇಕಾಗಿರುವಂತಹ ಸಮಯ ಈ ವರ್ಷವಾಗಿರುತ್ತೆ. ಇನ್ಮೇಲೆ ನಿಮಗೆ ಬೇಡದೇ ಇರುವಂತಹ ವಿಷಯಗಳ ಬಗ್ಗೆ, ಕೆಲ್ಸಕ್ಕೆ ಬಾರದೇ ಇರುವಂತಹ ವಿಷಯಗಳ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಏನಾದ್ರೂ ಯೂಸ್ ಆಗ್ತಾ ಇದೆಯಾ, ಅದರಿಂದ ನಿಮ್ಗೆ ಏನಾದ್ರೂ ಆರ್ಥಿಕವಾಗಿ, ಸಾಮಾಜಿಕ ಪರವಾಗಿ ಏನಾದ್ರೂ ನಿಮ್ಗೆ ಪ್ರಯೋಜನಗಳು ಸಿಗ್ತಾ ಇದೆಯಾ ಅನ್ನುವುದನ್ನ ಯೋಚನೆ ಮಾಡಿ. ನೀವು ಏನೇನು ನಮ್ಗೆ ಇದು ಬೇಡ, ಈ ಪರಿಸ್ಥಿತಿ ಬೇಡ, ಈ ಸಂಬಂಧ ಬೇಡ, ಈ ಅಭ್ಯಾಸ ನನಗೆ ಬೇಡ, ಈ ಅಭ್ಯಾಸದಿಂದ, ಈ ಪರಿಸ್ಥಿತಿಗಳಿಂದ, ಈ ಸಂಬಂಧಗಳಿಂದ ನಾನು ಮಾನಸಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ತುಂಬಾ ಕುಗ್ಗೋಗಿದ್ದೀನಿ, ಈ ಪರಿಸ್ಥಿತಿಗಳು ಇನ್ನು ಬೇಡ ಅಂತ ಅಂತಹ ಪರಿಸ್ಥಿತಿಗಳಿಗೆ, ಅಭ್ಯಾಸಗಳಿಗೆ ಗುಡ್ ಬೈ ಹೇಳುವಂತಹ ಸಮಯ ಬಂದಿದೆ ಅಂತ ತಿಳ್ಕೊಳ್ಳಿ ಕುಂಭರಾಶಿಯವರೇ. ತುಂಬಾ ನೋಡಿದೀರಾ, 5, 6, 6.5 ವರ್ಷದಿಂದ ತುಂಬಾ ಸಂಕಷ್ಟಗಳನ್ನು ಕಂಡಿದ್ದೀರಾ. ಆ ಕಾರಣದಿಂದ ನೀವು ನಿಮ್ಮನ್ನು ನೀವು ಪರಿಶೀಲನೆ ಮಾಡ್ಕೊಳ್ಳಿ. ನಮ್ಮ ಗಮ್ಯ ಏನು, ನಾನು ಏನ್ ಸಾಧನೆ ಮಾಡ್ಬೇಕಂತ ಅನ್ಕೊಂಡೆ, ಏನ್ ಮಾಡ್ತಾ ಇದ್ದೀನಿ, ನನ್ನ ಫೈನಲ್ ಗೋಲ್ ಏನು ಅನ್ನೋದನ್ನ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳುವಂತಹ ವರ್ಷ ಈ ವರ್ಷವಾಗಿರುತ್ತೆ. ಎಷ್ಟು ಕೆಟ್ಟದ ವಿಷಯಗಳ ಬಗ್ಗೆ, ಯೂಸ್ಲೆಸ್ ಥಿಂಗ್ಸ್ ಬಗ್ಗೆ, ನಿಮಗೆ ಬೇಡದಿರುವಂತಹ ವಿಷಯಗಳ ಬಗ್ಗೆ ಎಷ್ಟು ದೂರ ಇರ್ತೀರೋ, ಅಂತಹ ಪರಿಸ್ಥಿತಿಗಳಿಗೆ, ಅಂತಹ ಅಭ್ಯಾಸಗಳಿಗೆ ಎಷ್ಟು ದೂರ ಇರಬೇಕು ಅನ್ಕೊಂಡಿದ್ದೀರೋ ಅಷ್ಟು ಉತ್ತಮ ಫಲಗಳು ನಿಮಗೆ ಸಿಗಲಿವೆ. ಈ ಲೋನ್ಲಿನೆಸ್ ಅನ್ನೋದನ್ನ ಫೀಲ್ ಆಗ್ತೀರಾ, ಒಬ್ಬಂಟಿತನ ಅನ್ಕೋಬಹುದು, ಅಯ್ಯೋ ಒಬ್ಬಂಟಿತನನ, ಫ್ರೆಂಡ್ಸ್ ಇರಲ್ಲ, ಇನ್ನೊಂದಿರಲ್ಲ, ನಾನು ಹೆಂಗ ಒಬ್ಬಂಟಿ ಆಗಿರುತ್ತೆ, ಬೋರ್ ಹೊಡೆಯುತ್ತೆ. ಇಲ್ಲ, ಈ ಒಬ್ಬಂಟಿತನದಲ್ಲೇ ನೀವು ನಿಮಗೆ ಬೇಕಾಗಿರುವಂತಹ ಸಾಕಷ್ಟು ನೆಮ್ಮದಿಯನ್ನ, ರಿಫ್ರೆಶ್ಮೆಂಟ್ ನ ಪಡಿತೀರಾ. ಈ ಒಬ್ಬಂಟಿತನದಲ್ಲೇ ನಿಮ್ಮನ್ನ ನೀವು ಹುಡ್ಕೊಳ್ತೀರಾ, ನಿಮ್ಮನ್ನ ನೀವು ಕ್ವಶನ್ ಮಾಡ್ಕೊಳ್ತೀರಾ. ಆದ್ದರಿಂದ ಈ ಒಬ್ಬಂಟಿತನ ನಿಮಗೆ ಒಳ್ಳೆಯ ಅವಕಾಶಗಳೇ ಕೊಡುತ್ತೆ. ಜೀವನದಲ್ಲಿ ಏನಾಗ್ಬೇಕು ಅನ್ಕೊಂಡಿದ್ದೀರಾ ಫಸ್ಟ್ ಡಿಸೈಡ್ ಮಾಡ್ಕೊಳ್ಳಿ. ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಯಾವ ನಿಮ್ಮ ಗುರಿ ಯಾವುದು, ನಿಮ್ಮ ಕೊನೆ ಲಾಸ್ಟ್ ಡೆಸ್ಟಿನಿ ಯಾವುದು. ಇವಾಗ ಪ್ರತಿಯೊಂದಕ್ಕೆ ಫುಲ್ ಸ್ಟಾಪ್ ಅಂತ ಇರಲ್ಲ. ಒಂದು ಸಾಧನೆ ಮಾಡಿದ್ಮೇಲೆ ಇನ್ನೊಂದು ಸಾಧನೆ, ಮತ್ತೊಂದು ಸಾಧನೆ, ಮಗದೊಮ್ಮೆ ಸಾಧನೆ. ಈ ಜೀವನ ಪರ್ಯಂತ ನಮ್ಮ ಹೆಸರು ಚರಿತ್ರೆಯಲ್ಲಿ, ನಮ್ಮ ಹೆಸರು ಇತಿಹಾಸದಲ್ಲಿ ದಾಖಲೆ ಪಡಿಸ್ಬೇಕು ಅನ್ನುವ ಅಂತ ಪ್ರತಿಯೊಬ್ಬರಿಗೆ ಒಂದು ಆಸೆ ಇರುತ್ತೆ. ಆ ಆಸೆ, ಆಕಾಂಕ್ಷೆ ಅನ್ನೋದು ಏನು ಅನ್ನೋದನ್ನ ನೀವು ಈ ವರ್ಷವು ಹುಡುಕ್ಲೇಬೇಕಾಗುತ್ತೆ ಕುಂಭರಾಶಿ ಜಾತಕರೇ. ಗೊತ್ತಾಗುತ್ತೆ, ನಿಮಗೆ ಈ ವರ್ಷದಲ್ಲಿ ಕೆಲವು ಕನಸುಗಳು ನಿಮ್ಮನ್ನು ಕಾಡುತ್ತೆ. ಕನಸಿನ ರೂಪದಲ್ಲಿ ನೀವೇ ನಿದ್ದೆ ಮಾಡುವಂತಹ ಸಂದರ್ಭದಲ್ಲಿ ಕನಸಿನ ರೂಪದಲ್ಲಿ ನಿಮಗೆ ಕೆಲವು ಸೂಚನೆಗಳು ಕೊಡುತ್ತೆ. ಆ ಸೂಚನೆಗಳನ್ನ ಫಾಲೋ ಮಾಡಿ, ಆ ಸೂಚನೆಗಳನ್ನ ಅರ್ಥ ಮಾಡ್ಕೊಳ್ಳಿ ಸಾಕು. ನೀವು ನಿಮ್ಮ ಗುರಿ ಏನು, ನೀವು ಯಾವ್ದಕ್ಕೋಸ್ಕರ ಓದಾಡ್ತಾ ಇದ್ದೀರಾ, ನೀವು ಅದರಲ್ಲಿ ಸಕ್ಸಸ್ ಆಗ್ತಿರೋ ಇಲ್ಲೋ ಅನ್ನೋದು ನಿಮಗೆ ಕನಸಿನ ರೂಪದಲ್ಲಿ ಸೂಚನೆ ಮಾಡುತ್ತೆ ಈ ವರ್ಷ. ವೃತ್ತಿ ಉದ್ಯೋಗಗಳಲ್ಲಿ ನೀವು ಕೆಲಸ ಮಾಡುವಾಗ ನೀವು ಫೇಸ್ ಮಾಡುವಂತಹ ಸಮಸ್ಯೆಗಳಾಗಿರ್ಬೋದು, ನೀವು ಫೇಸ್ ಮಾಡುವಂತಹ ಚಾಲೆಂಜಸ್ ಆಗಿರ್ಬೋದು, ನಿಮಗೆ ಹೊಸ ಪಾಠವನ್ನ ಪರಿಚಯ ಮಾಡುತ್ತೆ, ನಿಮಗೆ ಹೊಸ ಜ್ಞಾನವನ್ನ ಪರಿಚಯ ಮಾಡುತ್ತೆ, ನಿಮಗೆ ಹೊಸ ತಿಳುವಳಿಕೆಯನ್ನ ಪರಿಚಯ ಮಾಡುತ್ತೆ ಇಂತಹ ಸಂದರ್ಭಗಳು. ಸೊ ಆದ್ದರಿಂದ ನೀವು ತುಂಬಾ ಕಲ್ತ್ಕೊಳ್ಳೋದಿರುತ್ತೆ, ಅದಕ್ಕೆ ಹಿಂಜರಬೇಡಿ. ಮುಂಚೆ ಹೇಳ್ದಂಗೆ ಈ ಸಾಡೆ ಸಾತ್ ಸಮಸ್ಯೆ ನಿಮಗೆ ಕೊನೆಯ ದಶೆಯಲ್ಲಿ ಇದೆ ಮತ್ತು ರಾಹು ನಿಮ್ಮ ಜನ್ಮ ರಾಶಿಯಲ್ಲಿ ಇರುವ ಕಾರಣದಿಂದ, ಜನ್ಮ ರಾಶಿಯಂದೇ ರಾಹು ಸ್ಥಾನ ಮಾಡಿಕೊಂಡಿರುವ ಕಾರಣದಿಂದ ಈ ವರ್ಷ ಸ್ವಲ್ಪ ಜಾಗರೂಕವಾಗಿರ್ಬೇಕು. ಯೋಚನೆ ಮಾಡಿ ನಿಮ್ಮ ನಿರ್ಣಯಗಳು, ನಿರ್ಧಾರಗಳು ತಗೊಳ್ಳಬೇಕಾಗಿರುವಂತಹ ಸಮಯ. ಯಾವ ತರ ಹುಷಾರಾಗಿರ್ಬೇಕು, ಯಾವ ತರ ಜಾಗೃತಿಯಾಗಿರ್ಬೇಕು ಅಂದ್ರೆ, ನೀವು ಆವೇಶಪೂರಿತವಾದ ನಿರ್ಧಾರಗಳು, ಕೆಲವೇ ಕ್ಷಣಗಳಲ್ಲಿ ಕೆಲವೇ ನಿಮಿಷಗಳಲ್ಲಿ ತಗೊಳ್ಳುವಂತಹ ನಿರ್ಧಾರಗಳು, ಕೋಪಕ್ಕೆ ಒಳಗಾಗಿ ಹಠಕ್ಕೆ ಬಿದ್ದು ಇಗೋ ಪ್ರಾಬ್ಲಮ್ಲಿಂದ ನೀವು ತಗೊಳ್ಳುವಂತಹ ನಿರ್ಧಾರಗಳು ನಿಮಗೆ ತುಂಬಾ ನಷ್ಟವನ್ನು ಉಂಟು ಮಾಡುವಂತಹ ಸಾಧ್ಯತೆ ಇದೆ. ನಿಮ್ಮ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳ ಜೊತೆ ಮಾತನಾಡುವಾಗ ನಿಮ್ಮ ಮಾತಿನ ಮೇಲೆ ನಿಯಂತ್ರಣ ಇರಲಿ, ನಿಮ್ಮ ಮಾತಿನ ಬಗ್ಗೆ ಗಮನವಿರಲಿ. ಈ ಜಾಗೃತಿಯಿಂದ ನೀವು ಈ ವರ್ಷ ನಿಮಗೆ ಬೇಕಾಗಿರುವಂತಹ ಫಲವನ್ನು ಪಡಬಹುದು. ಕೆಲವೊಂದು ಸಂದರ್ಭಗಳಲ್ಲಿ ಕೌಟುಂಬಿಕ ಸಮಸ್ಯೆಗಳು ಕಾಡುತ್ತೆ, ಭಿನ್ನಾಭಿಪ್ರಾಯಗಳು ಎದುರಾಗುತ್ತೆ. ಆದರೆ ಅವುಗಳನ್ನ ನೀವು ಸಂಯಮನದಿಂದ ನಿಭಾಯಿಸಬೇಕಾಗುತ್ತೆ. ತಂದೆಯಾಗಿ, ಒಬ್ಬ ಮಗನಾಗಿ, ಒಬ್ಬ ಹಸ್ಬೆಂಡ್ ಆಗಿ, ಒಬ್ಬ ಅಣ್ಣನಾಗಿ ನೀವು ಅಂತಹ ಪರಿಸ್ಥಿತಿಗಳನ್ನ ನಿಮ್ಮ ಜಾಣತನದಿಂದ ಅತಿರೇಕಕ್ಕೆ ಹೋಗ್ದಂಗೆ ನೀವು ನಿವಾರಣೆ ಮಾಡಬಹುದು. ಆರೋಗ್ಯ ವಿಷಯದಲ್ಲಿ ಸಾಕಷ್ಟು ಎಚ್ಚರಿಕೆ ವಹಿಸಬೇಕು. ಸ್ವಲ್ಪ ಅನಾರೋಗ್ಯ ಸೂಚಿಸಿದರೆ ಇಮಿಡಿಯೇಟ್ ಆಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಬೇರೆ ನೋಡಿದ್ರೆ, ಆದಾಯ ಪರವಾಗಿ ನೋಡಿದ್ರೆ ಹಣಕಾಸಿನ ಬಗ್ಗೆ ತೊಂದರೆ ಇಲ್ಲ, ವ್ಯಾಪಾರ ವ್ಯವಹಾರಗಳಲ್ಲಿ ತೊಂದರೆ ಇಲ್ಲ, ನಿಮ್ಮ ಉದ್ಯೋಗದಲ್ಲಿ ಸ್ಥಿರತ್ವ ಇರುತ್ತೆ, ಉದ್ಯೋಗದಲ್ಲಿ ಅತ್ಯದ್ಭುತ ಆದಾಯವಿರುತ್ತೆ, ವೃತ್ತಿಯಲ್ಲಿ ನಿಮಗೆ ಸಾಕಷ್ಟು ಧನಾಗಮನ ಇರುತ್ತೆ. ಆದರೆ ಮಾನಸಿಕ ಪರವಾದಂತಹ ಸಮಸ್ಯೆಗಳು, ಕೌಟುಂಬಿಕ ವ್ಯವಹಾರಗಳಾಗಲಿ, ಬೇರೆ ವ್ಯಕ್ತಿಗಳ ಜೊತೆಗೆ ಮಾತನಾಡುವ ಸಂದರ್ಭದಲ್ಲಿ ನಾವು ಏನು ಅನ್ನೋದು ಅವ್ರು ಬೇರೆ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ನಮ್ಮನ್ನ ನಿಷ್ಠೂರ ಮಾಡೋದು, ಇಂತಹ ಸಮಸ್ಯೆಗಳ ಬಗ್ಗೆ ಎಷ್ಟು ಹುಷಾರಾಗಿರ್ತೀರೋ ಅಷ್ಟು ಒಳ್ಳೆಯ ಕಾಲ ಈ ವರ್ಷ ನಿಮ್ದಾಗಿರುತ್ತೆ ಕುಂಭರಾಶಿಯವರಿಗೆ. ಮೇ ತಿಂಗಳಲ್ಲಿಂದ ಅನುಕೂಲ ಫಲಿತಗಳು ಸಿಗ್ತಾ ಇದೆ. ಶನಿ ಸಂಚಾರ ಬದಲಾಯಿಸ್ತಾ ಇದ್ದಾರೆ. ಸೊ ಆ ಕಾರಣದಿಂದ ಮೇ ತಿಂಗಳಿಂದ ಕೆಲವಷ್ಟು ಶುಭ ಪರಿಣಾಮಗಳು ನಿಮಗೆ ಎದುರಾಗುತ್ತೆ. ಈ ಶನಿ ಪ್ರಭಾವದಿಂದ ನಿಮಗೆ ಅಭ್ಯಾಸವಾಗಿರುವಂತಹ, ಇದಕ್ಕೆ ಮುಂಚೆ ಹೇಳಿದಂಗೆ ಕೆಟ್ಟ ಅಭ್ಯಾಸ, ಸೋಂಬೇರಿತನ, ಜಾಸ್ತಿ ನಿದ್ದೆ ಮಾಡುವುದು, ಕೆಲಸಗಳನ್ನ ಪೋಸ್ಟ್ಪೋನ್ ಮಾಡುವುದು, ಮಾಡಬೇಕಾಗಿರುವಂತಹ ಕೆಲಸವನ್ನ ಪೋಸ್ಟ್ಪೋನ್ ಮಾಡೋದು, ಇಲ್ಲ ಜಾಸ್ತಿ ಸಮಯ ಮೊಜ್ಜಾಗಿರೋದು, ಇದರಿಂದ ಹೊರಗಡೆ ಬನ್ನಿ. ಎಷ್ಟು ನೀವು ಆಕ್ಟಿವ್ ಆಗಿರ್ತೀರೋ, ಎಷ್ಟು ಲೇಜಿನೆಸ್ನ ಅವಾಯ್ಡ್ ಮಾಡ್ತೀರೋ ಅಷ್ಟು ಸಾಧನೆ ಮಾಡ್ಬೋದು. ಅಷ್ಟು ಎಫರ್ಟ್ ನೀವು ಮಾಡಬೇಕಾಗಿರುವಂತಹ ಸಾಧನೆ ಮೇಲೆ ದೃಷ್ಟಿ ಸಾರಿಸಬಹುದು. ಪರಿಹಾರ ಇಲ್ವಾ ಈ ತರ ಸಮಸ್ಯೆಗಳಂದ್ರೆ ಖಂಡಿತ ಇದೆ. ಈ ವರ್ಷವು ನೀವು ಶನಿ ಶಾಂತಿ ಮಾಡಿಸುವುದು, ಶನಿ ದೇವರಿಗೆ ನೀವು ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡುವುದು, ತೈಲಾಭಿಷೇಕ ಮಾಡುವುದು, ಶನಿವಾರದಂದು ನೀವು ಅಂಗವಿಕಲರಿಗೆ ನಿಮಗೆ ಆದಷ್ಟು ಸೇವೆ ಮಾಡುವುದು, ಧನ ವಸ್ತ್ರ ರೂಪದಲ್ಲಿ ದಾನ ಮಾಡುವುದರಿಂದ ನಿಮಗೆ ಶನಿ ಶುಭ ಫಲಿತಗಳು ಕೊಡೋದಕ್ಕೆ ಅವಕಾಶ ಇದೆ. ಅದೇ ಅಲ್ಲದೆ ಪ್ರತಿದಿನ ನೀವು ಹನುಮಾನ್ ಚಾಲೀಸ ಪಠನೆ ಮಾಡಿ. ಬೆಳಿಗ್ಗೆ ನಿಮಗೆ ಆದಷ್ಟು ಸಂಕಷ್ಟ ಯಾವಾಗ್ಲೂ ನಿಮ್ಮ ಕ್ಯಾರಿ ಬ್ಯಾಗ್ ಅಲ್ಲಿ ಒಂದು ವ್ಯಾಲೆಟ್ ಅಲ್ಲಿ ಒಂದು ಚಿಕ್ಕ ಹನುಮಾನ್ ಚಾಲೀಸ ಪುಸ್ತಕವನ್ನು ಇಟ್ಕೊಂಡಿರಿ. ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಹನುಮಾನ್ ಚಾಲೀಸ ಪಾರಾಯಣ ಮಾಡಿ. ಆ ಹನುಮಂತನ ಧೈರ್ಯ, ಆ ಹನುಮಂತನ ಅನುಗ್ರಹ, ಅಭಯ ಅನ್ನೋದು ನಿಮ್ಮ ಮೇಲೆ ಇರುತ್ತೆ. ನೀವು ಮಾಡುವಂತಹ ವ್ಯವಹಾರಗಳಲ್ಲಿ, ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ತಂದುಕೊಡ್ತಾನೆ ಆ ಹನುಮಂತ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.